ದೆವ್ವ ಅದು ಬೇಗ ಬಾ.
ಮಳೆ ಬಂತು.
ಹೆಂಗಸ ಮಳೆ ಬಂತು, ಮನೆಗೆ ಹೋಗಿ ಕಾಯ್ತಿದ್ದು ನಾನು. ಕಾರ್ಪೆಂಟ್ರ್ ನೀವು, ಕಾರ್ಪೆಂಟರ್ ಮಾಡಿದ್ದಾರೆ ನೀವು, ಕಾರ್ಪೆಂಟರ್ ಅಲ್ವಾ? ಒಂದಿನ ಬನ್ನಿ, ಒಂದು ದೇವ್ರ ಪೀಠ ಮಾಡ್ಬೇಕು ನನ್ನ ಇರಿ ಒಂದು ನಿಮಿಷ. ಒಬ್ಬ ಯಾರು ಬಂದಿರ?
ಕೊಟ್ಬಿಟ್ರೆ ಸಾಕಾಗುತ್ತೆ.
ಇಲ್ಲ ಅಕ್ಕನ,
ಎಲ್ಲಮ್ಮ ಎಲ್ಲೆಲ್ಲ ಅದೇನೋ ಇದು ಮಾಡ್ತಾರೆ.
ಇಲ್ಲ ಅಕ್ಕ ಯಾರು?
ಸ್ವಲ್ಪ ಒಂಚೂರು ದಾರಿ ಬಿಡಮ್ಮ
ನಿಮ್ಮ ಹೆಂಡ್ತಿದಾರಾ? ನಿಮ್ಮ ಹೆಂಡ್ತಿದಾರ ಮನೆಗೆ? ಇಲ್ವಾ? ಓ, ಇಲ್ವಲ್ಲ.
ಅಣ್ಣ, ಒಂಚೂರು ದಾರಿ ಬಿಡು.
ನೋಡಿ, ಒಳಗಡೆ ಗಂಗತ್ರಿ ಪಾದರಕ್ಷೆ ಅಂತ ನೋಡಿ, ನೀವು ಪಾದರಕ್ಷೆ ಬೇಕಾದ್ರೆ ಮಾಡ್ಕೊಡ್ತೇವ್ರೆ. ಗಂಗತ್ರಿ ಪಾದರಕ್ಷೆ ಮಾಡ್ಕೊಡು ದೇವರಿಗೆ ಒಂದು ಪಾದರಕ್ಷೆ ಅಂದ್ರೆ ಗೊತ್ತಾ? ಮುಳ್ಳು ಪಾಲಿಕೆ ಅಂತ ಹೇಳ್ತೀವಿ ನಾವು. ಕತ್ತಿನ ಮಾಡ್ಕೊಟ್ಟಿದ್ದಾರೆ. ಕತ್ತಿ ಹೆಂಗಿತ್ತು ಅಂತ ಇವ್ರನ್ನ ಕೇಳಿ. ಕತ್ತಿ ಹೊಡೆದ್ರೆ ಬ್ಲೇಡ್ ಹೊಡೆದಂಗೆ, ಶಾರ್ಪ್ ಹೊಡೆದ್ರೆ ಕತ್ತು ತುಂಡ ಆಗ ಎಗರೋಗುತ್ತೆ ಕತ್ತು. ಆರು ತುಂಡಾಗಲ್ಲ ಕತ್ತು. ನೋಡಿದಿರ ಕತ್ತ? ಇದೇ ಕತ್ತು. ಕತ್ತಿ ಹೆಂಗಿತ್ತು ಕೇಳ್ರಿ, ಇವ್ರು ಹೇಳ್ತಾರೆ. ತೋರ್ತಿದ್ಯಾ? ಶಾರ್ಪನ ಬ್ಲೇಡ್ ಇದ್ದಂಗೆ ಐತಿ. ಯಾರಿಗಾರ ಬೇಕಾ? ಫ್ರೀಯಾಗಿ ಕೊಡ್ತೀನಿ. ಅದು ಹಾಕ್ಯಂಡ್ರೆ ಮುಗೀತಲ್ಲಿ ಧ್ವಂಸ. ನಾನು ಹಾಕ್ಯಂಡ್ರೆ ಧ್ವಂಸನೇ ಅದು, ಅದು ಧ್ವಂಸ. ಈ ಪುಣ್ಯಾತ್ಮರು ಒಂದ್ಸರಿ ಪಾದರಕ್ಷೆ ಮಾಡ್ಕೊಟ್ಟು ಪುಣ್ಯಾತ್ಮ ಒಂದ್ಸರಿ ಜೋರಾಗಿ ಒಂದ್ಸಲ
ಎಲ್ಲ ಹೇಳ್ಬಾರ್ದು.
ಸುಮ್ಮನೆ ಇರ್ಬೇಕು ನೀನು. ಒಂದ್ಸಲ ಬಾ, ದೇವ್ರ ಪೀಠ ಮಾಡ್ಬೇಕು ಒಂದ್ಸಲ. ಯಾವತ್ತು ಬರ್ತೀಯ?
ನೋಡೋಣ.
ಇವ್ ನಂಬರ್ ತಗೊಂಡು ಇಬ್ರು ಆಚಾರ ಅಲ್ವಾ? ಪಾಲ್ಟಿ ಇಬ್ರು ಒಂದಾಗ್ಬಿಟ್ರೆ ಮತ್ತೆ. ಆಯ್ತು, ಅದೇ ರೀ ಬಂದೆ.
ಅಲ್ಲಿ ಅಲ್ಲಿ ಬರ್ತಾರ.
ಒಂಚೂರಲ್ಲವ.